ಮನವಿ ಮಾಡ್ತಾ ಇದ್ದೀವಿ.
ಮೂಷಕ ವಾಹನ ಮೋದಕ ಹಸ್ತ, ಶರಣು ಶರಣಯ್ಯ ಶರಣ ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಸೊಂಜು ಕರಗುವ ರೀತಿ ನೆನೆಯಲ ಒಡನೆ ಓಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ಇಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ಪ್ರೀತಿ, ಶರಣು ಶರಣಯ್ಯ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನೋಡೋಕೆ ಚೆನ್ನ, ಒಂದಾಗಿ ನಿನ್ನ ನಮಿಸಿ ನಡೆಯೋದು ನೋಡೋಕೆ ಚೆನ್ನ, ನೀನು ಗರಗೆ ತಂದೆ ನೀನು ಶರಣು ಶರಣಯ್ಯ ಶರಣ ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಸೊಂಜು ಕರಗುವ ರೀತಿ ನೆನೆಯಲ ಒಡನೆ ಓಡುವುದು ಭೀತಿ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ಇಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ಪ್ರೀತಿ, ಶರಣು ಶರಣಯ್ಯ ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನೋಡೋಕೆ ಚೆನ್ನ, ಒಂದಾಗಿ ನಿನ್ನ ನಮಿಸಿ ನಡೆಯೋದು ನೋಡೋಕೆ ಚೆನ್ನ, ನೀನು ಗರಗೆ ತಂದೆ ನೀನು.
ಕೇಂದ್ರ ಬಲಿಜ ಸಂಘಕ್ಕೆ ಚುನಾವಣೆ ನಡೆಯುತ್ತಾ ಇದ್ದು, ಈ ಚುನಾವಣೆ ಅಂಗವಾಗಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಏನು ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಇವರೆಲ್ಲ ಆಯ್ಕೆಯಾಗಿ ನಮ್ಮ ಕುಲಬಾಂಧವರ ಮತ್ತು ಕೇಂದ್ರ ಬಲಿಜ ಸಂಘದ ಹಾಸ್ಟೆಲ್ ಅನ್ನ ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವೆಲ್ಲ ಸೇರಿ ಗೆಲ್ಲಿಸಿದ್ದೀರಾ. ತಮ್ಮ ಋಣವನ್ನ ಅವರು ಏನು ಈ ವೇದಿಕೆ ಮೇಲೆ ಇದ್ದಾರೆ ಅವರು ತೀರಿಸಿದ್ದಾರೆ. ತಾವು ಕಷ್ಟಪಟ್ಟು ಯಾವ ರೀತಿ ಅವ್ರನ್ನ ಗೆಲ್ಲಿಸಿದ್ರೋ ಅವರು ಸಹ ಅದೇ ರೀತಿಯಾಗಿ ರಾತ್ರಿ ಹಗಲು ದುಡಿದು ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಇದುವರೆಗೂ ಆ ಒಂದು ಹಾಸ್ಟೆಲ್ ಯಾವ ರೀತಿ ಇತ್ತು ಹಿಂದೆ ಅದೆಲ್ಲ ತಮಗೆ ಗೊತ್ತಿದೆ. ಎರಡ್ ಸಾವಿರದ ಹದಿನೆಂಟರ ಹಿಂದೆ ಸುಮಾರು ಮೂವತ್ ನಲ್ವತ್ತು ಜನ ಆ ಒಂದು ಹಾಸ್ಟೆಲ್ ವ್ಯಾಸಂಗ ಮಾಡ್ತಾ ಇದ್ರು. ಅದಾದ್ಮೇಲೆ ಇವತ್ತು ಯಾವ ರೀತಿ ಬೆಳೆದಿದೆ ಅಂತ ಅದಕ್ಕೆ ಕಾರಣಕರ್ತರು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಗಣ್ಯ ವ್ಯಕ್ತಿಗಳು.
ಅದರ ಜೊತೆಗೆ ಇವರಿಗೆ ಸಹಕಾರ ನೀಡಿದಂತ ನಮ್ಮ ಕುಲಬಾಂಧವರಾದಂಥ ಎಂ ಎಸ್ ಆರ್ ಕುಟುಂಬ ಮತ್ತು ಜಯರಾಮ್ ಸರ್ ಅವರು ಅವರಿಗೆ ಪ್ರತಿನಿತ್ಯ ಸಾಥ ಜೊತೆಯಲ್ಲಿದ್ದು ಆ ಒಂದು ಬಲಿಜ ಹಾಸ್ಟೆಲ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇವರಿಗೆ ಬಹಳ ಒಂದು ಪ್ರಯತ್ನವನ್ನ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕೈವಾರ ಮಠಾಧೀಶರಾದಂಥ ಡಾಕ್ಟರ್ ಜಯರಾಮ್ ಸರ್ ಅವರು. ಇವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಆ ಒಂದು ಹಾಸ್ಟೆಲ್ ಅನ್ನ ಅಭಿವೃದ್ಧಿ ಪಡಿಸ ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಕೇಂದ್ರ ಬಲಿಜ ತಂಡ ಇವತ್ತು ಈ ಒಂದು ಚಿಂತಾಮಣಿ ನಗರಕ್ಕೆ ಆಗಮಿಸಿದೆ. ನಾವು ಕೆಲವರಿಗೆ ಏನು ನಮ್ಮ ಕೇಂದ್ರ ತಂಡ ಹಾಸ್ಟೆಲ್ ಇಂಪ್ರೂವ್ ಮಾಡಿದೆ ಮತ್ತು ಜಯರಾಮ್ ಸಾರ್ ಅವರ ಪಾತ್ರ ಏನು, ಇದೆಲ್ಲವನ್ನ ಸ್ವಲ್ಪ ನಾವು ಈ ಒಂದು ಸಂದರ್ಭದಲ್ಲಿ ಕೂಲಂಕುಷವಾಗಿ ಸಾವಧಾನವಾಗಿ ಒಂದು ಐದು ನಿಮಿಷ ತಾವೆಲ್ಲ ಕೇಳಿಸ್ಕೋಬೇಕಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅಲ್ಲೇನ್ ನಡೀತಾ ಇದೆ, ಆ ಹಾಸ್ಟೆಲ್ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಇವತ್ತು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅವ್ರು ಗೆದ್ದ ಮೇಲೆ ಏನ ಹಾಸ್ಟ್ಲು ಏನೋ ಮೂವತ್ತು ನಲವತ್ತು ಹುಡುಗರಿದ್ರು, ಅದನ್ನ ನಮ್ಮ ಜಯರಾಮ್ ಸರ್ ಅವರ ಒಂದು ಸಹಕಾರದಿಂದ ಇವತ್ತು ನಾನ್ನೂರ ಐವ ನಾನ್ನೂರರಿಂದ ಐನೂರು ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ವಸತಿ ಮತ್ತು ಊಟವನ್ನ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಅವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು. ಮತ್ತು ಅವರು ಚುನಾವಣೆ ಆದ್ಮೇಲೆ ಅನೇಕ ತೊಂದರೆಗಳು ಕಷ್ಟಗಳು ಬಂದರು, ಅದನ್ನೆಲ್ಲವನ್ನ ಧೈರ್ಯವಾಗಿ ನಿಂತು ನಮ್ಮ ಜಯರಾಮ್ ಸರ್ ಅವರ ಸಹಕಾರದಿಂದ ಮೆಟ್ಟಿ ನಿಂತು ಅಲ್ಲಿನ ಒಂದು ಅಡೆತಡೆಗಳನ್ನ ಎದುರು ನಿಂತು ಮೆಟ್ಟಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ವಿಚಾರ. ಇವತ್ತು ಮೊದಲನೇದಾಗಿ ಅವರಿಗೆ ಬಂದಿದ್ದು ಏನು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಕೇಂದ್ರ ಬಲಿಜ ಹಾಸ್ಟೆಲ್ ಏನಿದೆ ಅದು ಕೆಲವು ನಮ್ಮ ಮುಖಂಡರು ಹಿಂದೆ ಹಿಂದೆ ಇದ್ದಕ್ಕಂಥ ಬಲಿಜ ಮುಖಂಡರು ಮಾಡಿದ ತಪ್ಪಿನಿಂದ ಅಲ್ಲಿ ಏನಾಯ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಒಂದು ಹಾಸ್ಟೆಲ್ ಹರಾಜಿಗೆ ಬರುತ್ತೆ. ಹರಾಜಿಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಈ ಕೇಂದ್ರ ತಂಡ ಮತ್ತು ನಮ್ಮ ಬಲಿಜ ಮುಖಂಡರು ಎಲ್ಲರೂ ಸೇರಿ ಏನಪ್ಪಾ ಈ ಒಂದು ಹಾಸ್ಟೆಲ್ ಈ ತರ ಆಗ್ತಾ ಇದೆ, ಹರಾಜು ಬಂದ್ಬಿಟ್ಟಿದೆ, ಏನಾದ್ರೂ ಮಾಡಿ ಇದನ್ನ ಉಳಿಸ್ಕೋಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರು ಇಡೀ ರಾಜ್ಯದ ನಮ್ಮ ಎಲ್ಲ ಬಲಿಜ ಜನಾಂಗದವರ ಹತ್ರ ಈ ತರ ಆಗ್ಬಿಟ್ಟಿದೆ, ಮೂವತ್ತೇಳು ಕೋಟಿ ರೂಪಾಯಿ ಇವತ್ತು ನಾವು ಅಲ್ಲಿ ಕಟ್ಟಬೇಕು, ತಾವೆಲ್ಲ ಸಹಾಯ ಮಾಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಇಡೀ ರಾಜ್ಯದ ಬಲಿಜ ಜನಾಂಗದ ಹತ್ರ ಹೋಗಿ ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಮ್ಮ ಬಲಿಜ ಮುಖಂಡರು ಯಾರೂ ಸಹ ಅವ್ರಿಗೆ ಸಾಥ್ ಕೊಡೋದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರು ಯೋಚನೆ ಮಾಡಿ, ನಮ್ಮ ಕಮಿಟಿಯವರು ಮತ್ತು ನಮ್ಮ ಬಲಿಜ ಮುಖಂಡರು ಯೋಚನೆ ಮಾಡಿ, ನಮಗಿರೋದು ಒಂದೇ ದಾರಿ, ನಮಗಿರೋದು ದಿಕ್ಕು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬ, ಜಯರಾಮ್ ಅವರ ಕುಟುಂಬ ಅಂತ ಹೇಳಿ ಆವತ್ತು ಹೋಗಿ ಇವರೆಲ್ಲ ಹೋಗಿ ಅವರಲ್ಲಿ ಈ ತರ ಮನವಿ ಮಾಡಿ, ಈ ತರ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿ ಇವತ್ತು ನಾವು ಹಾಸ್ಟೆಲ್ ಉಳಿಬೇಕಾದ್ರೆ ನಾವು ಕಟ್ಟಬೇಕಾಗ್ತದಂತ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರ ಇಡೀ ಕುಟುಂಬ, ಜಯರಾಮ್ ಸಾರ್ ಅವರು, ಸೀತಾರಾಮರವರು, ಬ್ರದರ್ಸ್ ಎಲ್ಲ ಸೇರಿ ಈ ಒಂದು ನಮ್ಮ ಕುಲಬಾಂಧವರ ಹಾಸ್ಟೆಲ್ನ ಉಳಿಸ್ಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವ್ರು ಹೇಳಿದ್ರಂತೆ ಮೊದಲೇ ಮೂವತ್ತೇಳು ಕೋಟಿ ಕೋಟಿ ರೂಪಾಯಿ ನಾವೇ ಕಟ್ಬಿಡ್ತೀವಿ ಅಂತಕ್ಕಂಥ. ಆದ್ರೆ ನಮ್ಮ ಏನು ಜಯರಾಮ್ ಸಾರ್ ಅವರು, ಸೀತಾರಾಮ್ ಅವರು ಇವರೆಲ್ಲ ಸೇರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮತ್ತು ರಾಜಣ್ಣನವ್ರ, ಏನು ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿರ್ತಾರೆ ಆ ಸಂದರ್ಭದಲ್ಲಿ ಅವ್ರ ಹತ್ರ ಕೇಳಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಮನ್ನಾ ಮಾಡಿ ಹದಿನೇಳು ಕೋಟಿ ರೂಪಾಯಿಗಳನ್ನ ನಮ್ಮ ಎಂ ಎಸ್ ರಾಮಯ್ಯ ಕುಟುಂಬ ಒಂದೇ ಕಂತಿನಲ್ಲಿ ಆ ಹದಿನೇಳು ಕೋಟಿ ರೂಪಾಯಿಯನ್ನ ಕಟ್ಟಿ ನಮ್ಮ ಬಲಿ ಜನಾಂಗದ ಇಡೀ ರಾಜ್ಯದ ಬಲಿ ಜನಾಂಗದ ಹಾಸ್ಟೆಲ್ ಅನ್ನ ಉಳಿಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಎಂ ಎಸ್ ರಾಮಯ್ಯವರ ಕುಟುಂಬಕ್ಕೆ ಸಲ್ಲಬೇಕಂತಕ್ಕಂಥ ವಿಚಾರವನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಅದೇ ರೀತಿ ಅವರು ನಮ್ಮ ಕೇಂದ್ರ ಬಲಿಜ ಸಂಘ ಆ ಒಂದು ಈ ಒಂದು ಕಾಂಪ್ಲಿಕೇಶನ್ ಮೆಟ್ಟು ನಿಂತು ತದನಂತರ ಅವ್ರಿಗೆ ಅನೇಕ ತೊಂದರೆಗಳು ಅದ್ರಲ್ಲಿ ಬರ್ತದೆ. ಆ ಒಂದು ಎಲ್ಲಾ ತೊಂದರೆಗಳನ್ನ ಅವ್ರು ಈಡೇರಿಸ್ತಾರೆ. ಮುಖ್ಯವಾಗಿ ನಮ್ಮ ಹಿಂದಿನ ಬಲಿಜ ಜನಾಂಗದವರು ಅಲ್ಲಿ ಯಾರು ನಮ್ಮ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳು ಇವತ್ತು ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತವರಲ್ಲಿ ನಮ್ಮ ಬಲಿಜ ಮುಖಂಡರು ಯಾರೋ ಶಿವರಾಮೇಗೌಡರಂತ ಒಬ್ಬ ವ್ಯಕ್ತಿಗೆ ಅಲ್ಲಿ ಒಂದು ಶಾಲೆಗೆ ಒಂದು ಅನುಮತಿಯನ್ನು ಕೊಡ್ತಾರೆ. ಆತ್ಮ ಏನಿವತ್ತು ನಮ್ಮ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳ ರಕ್ತವನ್ನು ಹೀರ್ತಾ ಇರ್ತಕ್ಕಂಥ ರಾಕ್ಷಸ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವರು ಇಷ್ಟೊಂದು ಕಷ್ಟಪಟ್ಟು ಹಾಸ್ಟೆಲ್ ನಡೀತಾ ಇದ್ದಾರೆ, ಅವರು ಆ ಒಂದು ವಿದ್ಯಾಶಾಲೆಯನ್ನ ನಡೆಸ್ತಾ ಇದ್ದೀರಿ, ಅವರಿಗೆ ಬಾಡಿಗೆಯನ್ನ ಕೊಡ್ಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ಲದೆ ಸುಮಾರು ವರ್ಷಗಳಿಂದ ಬಾಡಿಗೆಯನ್ನ ಕಟ್ಟದೆ ಇವತ್ತು ನಮ್ಮ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಾಡಿಗೆಯನ್ನ ಅವರು ಪಾವತಿ ಮಾಡ್ಬೇಕಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರು. ಈಗ ಕೇಂದ್ರ ಬಲಿಜ ಸಂಘ ಮತ್ತು ನಮ್ಮ ಜಯರಾಮ್ ಸಾರ್ ಅವರು ಅವರ ಮೇಲೆ ಕೇಸ್ ಹಾಕಿ ಇನ್ನೇನು ಕೊನೆ ಹಂತ ಬಂದಿದೆ. ಆ ಒಂದು ಹಾಸ್ಟೆಲ್ ಅನ್ನ ಬಿಡಿಸ್ಕೊಂಡ್ರೆ ನಮ್ಮ ಐನೂರು ಜನ ಅಲ್ಲ ಸಾವಿರ ಜನ ವಿದ್ಯಾರ್ಥಿಗಳು ಅಲ್ಲಿ ವಸತಿ ಮತ್ತು ಊಟವನ್ನ ಮಾಡುವಂತ ವ್ಯವಸ್ಥೆಯನ್ನ ಈ ನಮ್ಮ ವೇದಿಕೆಯವರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು, ಇಡೀ ರಾಜ್ಯದಲ್ಲಿ ಐನೂರು ವಿದ್ಯಾರ್ಥಿಗಳು ಉಚಿತವಾಗಿ ಊಟ ಮತ್ತು ವಸತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಯಾವ ಸಮುದಾಯದವರು ಇಲ್ಲ, ಅದು ಬಲಿಜ ಸಮುದಾಯ ಮಾತ್ರ ಅಂತಕ್ಕಂಥ ವಿಚಾರವನ್ನ ನಮ್ಮ ಕಾರ್ಯದರ್ಶಿಯವರು ಅಧ್ಯಕ್ಷ ಅನೇಕ ಬಾರಿ ನಮಗೆ ತಿಳಿಸಿದ್ದಾರೆ. ಸೊ ಆ ಒಂದು ವಿಚಾರವನ್ನ ನಮ್ಮ ಜಯರಾಮ್ ಸಾರ್ ಅವರು ಇವರೆಲ್ಲ ಸೇರಿ ಮಾಡಿದ್ದಾರೆ. ಇನ್ನೊಂದು, ಇವತ್ತು ಜಯರಾಮ್ ಸಾರ್ ಅವರ ಕುಟುಂಬ ಇವೆಲ್ಲವನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಏನು ಇವತ್ತು ಹದಿನೇಳನೇ ತಾರೀಕು ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ನಮ್ಮ ಜಯರಾಮ್ ಸಾರ್ ಅವರ ಕುಟುಂಬ ಅವರು ಏನು ಇಪ್ಪತ್ತೈದು ಜನ ಆ ಒಂದು ಚುನಾವಣೆಗೆ ನಿಲ್ಬೇಕಾಗ್ತದೆ. ಇಪ್ಪತ್ತೈದು ಜನವನ್ನ ಅವರು ಯಾರನ್ನ ಆರಿಸಿ ಸೆಲೆಕ್ಷನ್ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಯಾಕೆ ಈ ಕೆಲಸಗಳನ್ನ ಮಾಡ್ತಾ ಇರ್ತದೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಪ್ಪತ್ತು ಇಪ್ಪತ್ತೈದು ಜನ ಅಭ್ಯರ್ಥಿಗಳನ್ನ ಜಯರಾಮ್ ಸರ್ ಅವರು ಆಯ್ಕೆ ಮಾಡಿದ ಮೇಲೆ ನಾವು ನಮ್ಮ ಕೇಂದ್ರ ಬಲಿಜ ಸಂಘ ನಮಗೆ ತಿಳಿಸುತ್ತೆ, ಅರ್ಜಿ ಹಾಕಿ ಆಮೇಲೆ ನಾವು ಚುನಾವಣೆಯನ್ನ ಎದುರಿಸಬೇಕಾಗ್ತದೆ. ಬಂಧುಗಳೇ, ಇದೊಂದೇ ಅಲ್ಲ, ನಮ್ಮ ಸಮುದಾಯಕ್ಕೆ ಜಯರಾಮ್ ಸರ್ ಅವರ ಕುಟುಂಬ ಇವತ್ತು ಏನು ವರ್ಷಕ್ಕೆ ಎರಡರಿಂದ ಮೂರು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನ ಇವತ್ತು ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರ್ತಕ್ಕಂಥ ವಿಚಾರ ಇಲ್ಲಿ ಇರ್ತಕ್ಕ ಇಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಬಲಿಜ ಕುಲಬಾಂಧವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ಅಲ್ಲ, ಇವತ್ತು ಅನೇಕ ತಾಲೂಕುಗಳಲ್ಲಿ ಇವತ್ತು ಬಲಿಜ ಜನಾಂಗಕ್ಕೆ ಅನೇಕ ಸಮುದಾಯ ಭವನಗಳನ್ನ ಆ, ಕಟ್ ಕಟ್ಟಿಸ್ಕೊಟ್ಟಿದ್ದಾರೆ. ಅನೇಕ ಕೈವಾರ ತಾತಯ್ಯನವರ ದೇವಸ್ಥಾನಗಳನ್ನ ಕಟ್ಟಿಸ್ಕೊಡ್ತಾ ಇದ್ದಾರೆ. ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಎಂ ಎಸ್ ರಾಮಯ್ಯನವರ ಕುಟುಂಬ ಇವತ್ತು ನಮ್ಮ ಬಲಿಜ ಜನಾಂಗದ ಹಿಂದೆ ನಿಂತ್ಕೊಂಡು ಇವತ್ತು ಬಹಳ ಒಂದು ನಮಗೆ ಒಂದು ರೀತಿಯಾದಂತಹ ಒಂದು ಸವಲತ್ತನ್ನ ನೀಡ್ತಾ ಇದೆ. ಇಂತಹ ಒಂದು ಮಹತ್ ಕಾರ್ಯಗಳನ್ನ ಆ ಒಂದು ಕುಟುಂಬ ಬಿಟ್ರೆ ಬೇರೆ ಯಾವ ಕುಟುಂಬನ ಮಾಡ್ತಾ ಇಲ್ಲ. ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ಕೈವಾರ ಕ್ಷೇತ್ರವನ್ನ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಕರ್ನಾಟಕ ಕರ್ನಾಟಕ ಆಗಿರ್ಬೋದು, ಇವತ್ತು ಜಯರಾಮ್ ಸರ್ ಅವರು ಮೂಲೆ ಮೂಲೆಯಲ್ಲಿ ಹೋಗಿ ಇವತ್ತು ತಾತಯ್ಯನವರ ಏನು ಕೀರ್ತನೆಗಳನ್ನ, ತತ್ವ ಸಿದ್ಧಾಂತಗಳನ್ನ ಮತ್ತು ಯಾವ ರೀತಿ ಅಲ್ಲಿ ಕೈವಾರ ತಾತಯ್ಯನವರ ಒಂದು ಮಹಿಮೆಯನ್ನ ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ತಗೊಂಡೋಗಿ ಇವತ್ತು ಕೈವಾರ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರವಾಗಿ ಏನು ಈ ಈ ರಾಷ್ಟ್ರದಲ್ಲಿ ಯಾವ ಯಾವ ದೇವಸ್ಥಾನಗಳಿದೆ ಆ ಒಂದು ಮಟ್ಟಕ್ಕೆ ಎಂ ಎಸ್ ಜಯರಾಮ್ ಅವರು ಸಾರ ಸಾರ್ ಅವರು ಆ ಒಂದು ದೇವಸ್ಥಾನವನ್ನ ತಗೊಂಡೋಗಿದ್ದಾರೆ. ಮತ್ತು ಬಲಿಜ ಕುಲಬಾಂಧವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಶಕ್ತಿ ಇದೆ ಅಂತಕ್ಕಂಥ ಒಂದು ನಿರ್ದೇಶನವನ್ನ ನಮ್ಮ ಜಯರಾಮ್ ಸಾರ್ ಅವರು ಕೈವಾರ ಕ್ಷೇತ್ರದ ಮುಖಾಂತರ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇವತ್ತು ಅನೇಕ ಒಂದು ನಮಗೆ ಈ ಹಾಸ್ಟೆಲ್ ನಡೀಲಿಕ್ಕೆ ಅನೇಕ ಒಂದು ಅಭಿವೃದ್ಧಿ ಕೆಲಸಗಳನ್ನ ಈ ಒಂದು ಕೇಂದ್ರ ಬಲಿಜ ಸಂಘ ಇದೆ, ಅವರಿಗೆ ಬೆನ್ನೆಲುಬಾಗಿ ಕೈವಾರ ತಾತಯ್ಯನವರು ಆಶೀರ್ವಾದ ಮತ್ತು ಜಯರಾಮ್ ಸಾರ್ ಅವರ ಕುಟುಂಬ ಇವತ್ತು ಕೇಂದ್ರ ಬಲಿಜ ಸಂಘದ ಜೊತೆಯಲ್ಲಿದೆ. ಮತ್ತು ಇಡೀ ರಾಜ್ಯದ ನಮ್ಮ ಬಲಿಜ ಜನಾಂಗದ ನಮ್ಮ ಎಲ್ಲ ಸಮುದಾಯದ ಹಿಂದೆ ಬೆನ್ನೆಲುಬಾಗಿ ನಮ್ಮ ಕೈವಾರ ಕ್ಷೇತ್ರದ ಜಯರಾಮ್ ಸಾರ್ ಅವರ ಕುಟುಂಬ ಇದೆ. ಆದ್ರಿಂದ ನಾನು ಇಷ್ಟೆಲ್ಲ ಹೇಳೋದಕ್ಕೆ ಕಾರಣ ಇಷ್ಟೇ, ಏನು ಜಯರಾಮ್ ಸಾರ್ ಅವರು ಇವತ್ತು ಏನು ಇವತ್ತು ಒಂದನೇ ತಾರೀಕು ಅರ್ಜಿ ಹಾಕ್ಬೇಕಾಗಿತ್ತು, ಏನೋ ನಮ್ಮ ಕೇಂದ್ರ ಬಲಿಜ ಸಂಘ ಒಂದು ಡೇಟ್ ನಿರ್ಧಾರ ಮಾಡುತ್ತೆ. ಆ ಡೇಟಲ್ಲಿ ಕೈರಾಮ್ ಕೈವಾರ ಜಯರಾಮ್ ಸಾರ್ ಅವರು ಯಾರ ಯಾವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಪಟ್ಟಿ ಕೊಡ್ತಾರೋ ಅಂತವರು ಫೋನ್ ಬರುತ್ತೆ, ತಾವು ದಯವಿಟ್ಟು ಹೋಗಿ ಆ ಒಂದು ಅಪ್ಲಿಕೇಶನ್ ಹಾಕಿ ತಾವು ಚುನಾವಣೆಯಲ್ಲಿ ಸ್ಪರ್ಧಿಗಳಾಗಬೇಕಂತ ಹೇಳ್ತಾ, ಮತ್ತು ಈ ಒಂದು ಎಂ ಎಸ್ ರಾಮಯ್ಯ ಅವರ ಒಂದು ಈ ಒಂದು ಕುಟುಂಬಕ್ಕೆ ಯಾಕೆ ಟೀಮ್ ಎಂ ಎಸ್ ಆರ್ ಟೀಮ್ಗೆ ಯಾಕೆ ನಾವು ವೋಟ್ ಹಾಕ್ಬೇಕಂತ ಹೇಳಿದ್ರೆ ಇನ್ನು ಅನೇಕ ವಿಚಾರಗಳನ್ನ ನಮ್ಮ ಬಲಿಜ ಮುಖಂಡರು ಹೇಳ್ತಾರೆ. ಇವತ್ತು ಎಂ ಎಸ್ ಆರ್ ಕುಟುಂಬಕ್ಕೆ ಯಾಕೆ ಹಾಕ್ಬೇಕು ಅಂತಕ್ಕಂಥ ವಿಚಾರಗಳನ್ನ ಒಂದು ಎರಡು ಮೂರು ನಾನು ಹೇಳಿದ್ದೀನಿ. ಬೇರೆ ವಿಚಾರಗಳನ್ನ ನಮ್ಮ ದೊಡ್ಡವರು ಹೇಳ್ತಾರೆ. ಇವತ್ತು ಯಾಕೆ ಎಂ ಎಸ್ ಆರ್ ಸಿಂಡಿಕೇಟ್ ಅನ್ನ ನಾವು ಗೆಲ್ಲಿಸ್ಬೇಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜನಾಂಗಕ್ಕೆ ಏನು ಏನು ಅನುಕೂಲಗಳು ಬೇಕು, ಏನು ಜನಾಂಗ ಇವತ್ತು ಹಿಂದುಳಿದಿದೆ, ಅದಕ್ಕೆ ಏನ್ ಮಾಡ್ಬೇಕಂತಕ್ಕ ಚಿಂತನೆಯನ್ನ ಮಾಡ್ತಕ್ಕಂಥ ಕುಟುಂಬ ಜಯರಾಮ್ ಸರ್ ಅವರ ಕುಟುಂಬ. ಆ ನಿಟ್ಟಿನಲ್ಲಿ ನಾವು ಎದೆ ತಟ್ಕೊಂಡು ಎಲ್ಲ ಹೋಗಿ ಎಲ್ಲ ಇಡೀ ರಾಜ್ಯದಲ್ಲಿ ಹೋಗಿ ಎಂ ಎಸ್ ಜಯರಾಮ್ ಸರ್ ಕುಟುಂಬ ನಮ್ಮ ಜನಾಂಗಕ್ಕೆ ಒಳ್ಳೇದು ಮಾಡಿದೆ, ತಾವು ಓಟ್ ಹಾಕ್ಬೇಕಂತ ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳುವಂತ ಒಂದು ಅನುಕೂಲಗಳನ್ನ ಜಯರಾಮ್ ಸರ್ ಅವರು ಮತ್ತು ನಮ್ಮ ಕೇಂದ್ರ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಅವರು ಮಾಡಿದ್ದಾರೆ. ಹಿಂದೆ ಅನೇಕ ಕೆಲಸಗಳನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಸಹ ಅವ್ರು ನಿಂತ್ಕೊಂಡು ಈ ಒಂದು ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಾನು ಸಹ ಕೇಂದ್ರದ ಬಲಿಜ ತಂಡಕ್ಕೆ ಹೇಳಿದಷ್ಟೇ, ಇಡೀ ರಾಜ್ಯದ ಬಲಿಜ ಸಮುದಾಯ ನಮ್ಮ ಹಿಂದೆ ಇದೆ, ತಾವು ಮುನ್ನುಗ್ಗಿ ನಮ್ಮ ಬಡ ವಿದ್ಯಾರ್ಥಿಗಳು ಏನೇನು ಅನುಕೂಲ ಮಾಡಬೇಕು ಜಯರಾಮ್ ಸರ್ ಅವರನ್ನ ತಗೊಂಡು ತಾವು ಅವರ ಬಲವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಏನು ಇವತ್ತು ಐನೂರು ಜನ ಇದೆ, ಮುಂದೆ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ನಮ್ಮ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಇಡೀ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಸಾವಿರ ಜನ ವಿದ್ಯಾರ್ಥಿಗಳಿಗೆ ನಮ್ಮ ಬಲಿಜ ಜನಾಂಗ ಊಟ ಮತ್ತು ವಸತಿಯನ್ನ ಮಾಡಿಕೊಡುವಂತ ಒಂದು ದೇವರ ಶಕ್ತಿಯನ್ನು ನೀಡಲಿ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಆಡಲು ಅವಕಾಶ ಮಾಡಿ.
చూసిండారు ఎవరెవరు ఎక్కడెక్కడ ఉండారు, యావ్యావ జాగాలో జాస్తి ఓటర్స్ని చేసిండారు, ఎవరు కష్టపడిండారు, ప్రతి ఒక్కటి వీళ్ళకి తెలుసు. హైయెస్ట్ చిన్నబళ్ళాపురం తాలూకులో ఉంది, ఈ చిన్నబళ్ళాపురం జిల్లాలో హైయెస్ట్ ఓటర్స్ ఉండారు. రెండోది కోలార్ జిల్లాలో ఉంది. ఎవరెవరికి ఎన్నెన్ని ఇవ్వాలా, ఎట్లే చేయాలా, ఒక్కొక్క జాగా జిల్లాకు మూడు ఇవ్వాలన్నా, ఇంకొక జిల్లాకు నాలుగు ఇవ్వాలన్నా, ప్రతి ఒక్కటి మన సుందర్ గారికి, ఈ కమిటీకి, మన దివాకర్కి, మన జగదీష్ గారికి అందరికీ అందరూ బ్రిలియంట్సే. ఎవరేమి సామాన్యులు లేదు.
అంత బుద్ధివంతులు కూర్చో ఉండారు ఇతవ, వాళ్ళకి అన్నీ తెలుసు. పూల వెంకటేష్కి అందరికీ తెలుసు. దానివల్ల నేను చెప్పేది ఏమంటే వాళ్ళ లిస్టు రెడీ చేసుకో ఉంటారు ఇప్పుడప్పటికే. యజమానులు చెప్పిన నాకే, ಅಪ್ಪ ನನ್ನ ಹೆಸರು ಹೇಳ್ಬೇಡ ಅಂತ ಹೇಳಪ್ಪ, ನಾನೇನು ಸೆಲೆಕ್ಷನ್ ಕಮಿಟಿಯಲ್ಲಿ ಇಲ್ಲ, ನಾನು ಸೆಲೆಕ್ಷನ್ ಮಾಡೋಲ್ಲ, ಅದಕ್ಕೆ ಕಷ್ಟ ಸುಖಕ್ಕೆ ನಾನು ಇದ್ದೀನಿ ಅಂದಿರು. ಈ ಜನಾಂಗದ ಕಷ್ಟ ಸುಖಕ್ಕೆ, ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಅದೇನೇ ಆಗಲಿ ಕಷ್ಟ ಸುಖಕ್ಕೆ ನಮ್ಮ ಕುಟುಂಬ ಇದೆ, ನಾವಿರ್ತೀವಿ. ಆದರೆ ಸೆಲೆಕ್ಷನ್ ಮಾಡೋದೆಲ್ಲನೂ ಆ ಕಮಿಟಿಗೆ ಬಿಟ್ಬಿಟ್ಟಿದ್ದೀವಿ, ಅವ್ರು ಸೆಲೆಕ್ಷನ್ ಮಾಡ್ತಾರೆ. ನನ್ನ ಹೆಸರು ಏನೋ ಬೇಕಾಗಿಲ್ಲ.
ನಾನು ಯಾವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಈ ವಿಚಾರಗಳನ್ನು ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿನಕ್ಕೆ ಅವೆಲ್ಲವೂ ಕೂಡ ತುಂಬಾನೇ ಪ್ರಸ್ತುತ. ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ ಬಲಿಜ ಸಮುದಾಯದ ಮಾತೃ ಸಂಸ್ಥೆಗಳು ಅಂತ ನಾವೇನ್ ಕರಿತೀವಿ, ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಮತ್ತು ಆನೇಕಲ್ ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘ, ಎರಡೂ ಮಾತೃ ಸಂಸ್ಥೆಗಳು ಸಂಪೂರ್ಣವಾಗಿ ಮುಳುಗಿ ಹೋದಂತಹ ಸಂದರ್ಭ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿ. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಸುಮಾರು ಇಪ್ಪತ್ತೈದು ವರ್ಷಗಳಾಗಿತ್ತು ಚುನಾವಣೆಯಾಗಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಗೆ. ಅದೇ ರೀತಿ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಅಂತ ನಮ್ಮ ಮಾತೃ ಸಂಸ್ಥೆ ಅಂತ ನಾವೇನ್ ಕರಿತೀವಿ, ಆ ಸಂಸ್ಥೆ ಸುಮಾರು ಮೂವತ್ತೇಳು ಕೋಟಿ ಸಾಲವನ್ನ ಹೊತ್ತುಕೊಂಡು ಇನ್ನೇನು ಆಕ್ಷನ್ ಆಗುವಂತಹ ಒಂದು ಸಂದರ್ಭ. ಆವತ್ತಿನ ದಿನ ಇವತ್ತು ನಾವು ಯಾರು ಇಲ್ಲಿ ಇದ್ದೀವಿ, ಬಲಿಜ ಸಮುದಾಯದವರು ಯಾರಿದ್ದೀವಿ, ನಾವೆಲ್ಲರೂ ಕೂಡ ಆವತ್ತಿನ ದಿನ ಕರ್ನಾಟಕ ರಾಜ್ಯದ ಏನು ಸಮುದಾಯದ ನಾಯಕರು ಅಂತ ನಾವೇನ್ ಕರಿತೀವಿ ಅವರ ಮನೆ ಬಾಗಿಲಿಗೆ ಹೋಗಿ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನಮ್ಮ ತಾಯಿ ಸಂಸ್ಥೆ ಇವತ್ತು ಹರಾಜಿಗೆ ಬರುವಂತಹ ಪರಿಸ್ಥಿತಿ, ಮೂವತ್ತೇಳು ಕೋಟಿಯನ್ನ ಕಟ್ಟಬೇಕು, ಹದಿನೈದು ದಿನಗಳಲ್ಲಿ ನಾವು ಈ ಒಂದು ಸಾಲವನ್ನ ಕಟ್ಟದೇ ಇದ್ದಂತಹ ಪಕ್ಷದಲ್ಲಿ ನಮ್ಮ ಮಾತೃ ಸಂಸ್ಥೆ ಹರಾಜಿಗೆ ಹೋಗ್ಬಿಡುತ್ತೆ. ಆನೇಕಲ್ ತಿಮ್ಮಯ್ಯನವರು ಸಾವಿರದ ಒಂಬೈನೂರ ಮೂವತ್ತೆರಡನೇ ಇಸ್ವಿಯಲ್ಲಿ ಐವತ್ತೊಂದು ಸಾವಿರ ಸಾವಿರ ರೂಪಾಯಿಗಳನ್ನ ನೀಡಿ ಈ ಒಂದು ಸಂಸ್ಥೆಯನ್ನ ಏನು ಖರೀದಿ ಮಾಡಿದ್ರು ಹರ ಹರಾಜಿನಲ್ಲಿ, ಆ ಸಂಸ್ಥೆ ಮತ್ತೆ ಹರಾಜಿಗೆ ಬಂದಿದೆ. ನಾವೆಲ್ಲರೂ ಕೂಡ ಉಳಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಅವರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಯಾವ ನಾಯಕರು ಕೂಡ ಈ ಸಂಸ್ಥೆಯನ್ನ ಉಳಿಸುವಂತಹ ಗೋಜಿಗೆ ಹೋಗ್ಲೇ ಇಲ್ಲ. ಆವತ್ತಿನ ದಿನ ನಮ್ಮ ಕೈವಾರ ತಾತಯ್ಯನವರು ನಮಗೆ ತೋರಿಸಿದಂಥದ್ದು ದಾರಿ ಎಂ ಎಸ್ ರಾಮಯ್ಯನವರ ಕುಟುಂಬದ ಕಡೆಗೆ ನಾವು ಹೋಗಿ ಅವರಿಗೆ ಈ ರೀತಿಯಾದಂತಹ ಮನವರಿಕೆಯನ್ನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ದಾರೆ. ಅವರು ಒಂದೇ ನಿಮಿಷದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು. ಈ ಸಂಸ್ಥೆಯನ್ನ ಉಳಿಸುವಂಥದ್ದು ನಮ್ಮ ಕರ್ತವ್ಯ, ಬಲಿಜ ಸಮುದಾಯದ ಆತ್ಮ ಗೌರವವನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ಅವತ್ತು ತರ್ಟಿ ಸೆವೆನ್ ಕ್ರೋರ್ಸ್ ಏನಿತ್ತು ಅದನ್ನ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಕೆಳಗಡೆಗೆ ತಂದು ಹದಿನೇಳು ಕೋಟಿಯನ್ನ ಕಟ್ಟುವ ಮೂಲಕ ಇಡೀ ಬಲಿಜ ಸಮುದಾಯವನ್ನ ಋಣಮುಕ್ತರಾಗಿ ಮಾಡದಂತಹ ಏಕೈಕ ಕುಟುಂಬ ಎಂ ಎಸ್ ರಾಮಯ್ಯನವರ ಕುಟುಂಬ. ಹಾಗಾಗಿ ಇವತ್ತಿನ ದಿನ ಈ ಚುನಾವಣೆ ನಡೀತಾ ಇದೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವದಲ್ಲಿದೆ.
ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಇವತ್ತು ಅಸ್ತಿತ್ವದಲ್ಲಿದೆ. ಈ ಚುನಾವಣೆಗೆ ಹದಿನೇಳನೇ ತಾರೀಕು ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಆವತ್ತು ಈ ಸಂಸ್ಥೆಯನ್ನ ಅವರು ಉಳಿಸದೇ ಇದ್ದಂತ ಪಕ್ಷದಲ್ಲಿ ಇವತ್ತು ಚುನಾವಣೆಗಳೇ ಇರ್ತಾ ಇದ್ದಿಲ್ಲ. ನಾವೆಲ್ಲರೂ ಕೂಡ ತಲೆ ತಗ್ಗಿಸಿಕೊಂಡು ಹೋಗುವಂತಹ ಪರಿಸ್ಥಿತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಹಾಗಾಗಿ ನಾನು ಈಗ ಎಲ್ಲರೂ ಕೂಡ ನಾವು ಹೇಳ್ತಾ ಇದ್ರು, ಯಾಕೆ ನಾವು ಎಂ ಎಸ್ ರಾಮಯ್ಯನವರ ಕುಟುಂಬದ ಬೆಂಬಲಿತ ಅಭ್ಯರ್ಥಿಗಳು ಯಾಕೆ ಅನ್ನುವಂಥ ಒಂದು ವಿಚಾರವನ್ನ ನಾನು ಮೊದಲು ನಿಮಗೆ ತಿಳಿಸ್ತೇನೆ. ಇವತ್ತು ಈ ಒಂದು ಕುಟುಂಬಕ್ಕೆ ಯಾರು ಸರಿಸಮಾನರು, ನಾವೆಲ್ಲರೂ ಕೂಡ ತೂಕ ಮಾಡಬೇಕಾಗತ್ತೆ. ಅವರು ಮಾಡಿರುವಂತಹ ಕೆಲಸಗಳು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ಯಾ? ಅವರು ಈ ಸಮುದಾಯವನ್ನ ಯಾವೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ನಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಅವರು ಯಾವ ರೀತಿಯಾದಂತಹ ಒಂದು ಕಾಯಕಲ್ಪವನ್ನ ಮಾಡಿದ್ದಾರೆ ಈ ಸಮುದಾಯಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಕೆಲವೊಂದು ಸಣ್ಣ ಉದಾಹರಣೆಗಳನ್ನ ಕೊಡ್ತೀನಿ ಬಂಧುಗಳೇ. ಸುಮಾರು ನಲವತ್ತು ವರ್ಷಗಳ ಹಿಂದೆ ಭದ್ರಾವತಿಯಲ್ಲಿ ಇವತ್ತೊಂದು ಒಂದು ಅತ್ಯದ್ಭುತವಾದಂತಹ ಒಂದು ಚೌಲ್ಟ್ರಿಯನ್ನು ಕಟ್ಟಿದ್ದಾರೆ. ಇವತ್ತು ಲಕ್ಷಾನುಗಟ್ಟಲೆಯಲ್ಲಿ ನಮಗೆ ಏನು ಬಾಡಿಗೆ ಬರುತ್ತೆ. ಆ ಚೌಲ್ಟ್ರಿಯನ್ನ ಪರಿಪೂರ್ಣವಾಗಿ ಕಟ್ಟಿಸಿದಂಥವ್ರು ಎಂ ಎಸ್ ರಾಮಯ್ಯನವರ ಕುಟುಂಬದವರು ಸುಮಾರು ನಲವತ್ತು ವರ್ಷಗಳ ಹಿಂದೆ. ಇವತ್ತು ಶಿವಮೊಗ್ಗದಲ್ಲಿ ಬಲಿಜ ಸಮುದಾಯದ ಒಂದು ಸಮುದಾಯ ಭವನ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ಮಧುಗಿರಿಯಲ್ಲಿ ಒಂದು ದೊಡ್ಡ ಹಂತದ ಸಮುದಾಯ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಮೊನ್ನೆ ಹಿರಿಯೂರಿನಲ್ಲಿ ಇಡೀ ರಾಜ್ಯದಲ್ಲಿಯೇ ಒಂದು ಅತ್ಯದ್ಭುತವಾದಂತಹ ಬಲಿಜ ಸಮುದಾಯ ಇವತ್ತು ಯಾವ್ದಾದ್ರು ಸಭಾಂಗಣ ಇದೆ ಅಂತ ಹೇಳಿದ್ರೆ ಅದು ಹಿರಿಯೂರಿನಲ್ಲಿ. ಅದಕ್ಕೆ ನಾನೇ ಮುಂದೆ ನಿಂತ್ಕೊಂಡು ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನ ಆ ಒಂದು ಸಮುದಾಯ ಭವನಕ್ಕೆ ಇವರ ಕಡೆಯಿಂದ ಕೊಡ್ಸ್ ಕೊಟ್ ಕೊಡ್ಸಿರುವಂತದ್ದು. ಈ ರೀತಿ ನಾವು ಹೇಳ್ಕೊಂಡು ಈಗ ಹದಿನೇಳು ಕೋಟಿ ಏನು ಇವತ್ತು.
ನಮ್ದೇನು ಎಂಪ್ಲಾಯ್ಮೆಂಟ್ ಇತ್ತು, education two A, employment two ಸಿನೇ ಮಾಡಿಸಿ ಅದನ್ನು ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಖಂಡಿತ ನಮ್ದೇನು ತೊಂಬತ್ನಾಲ್ಕರಿಂದ ಏನಿತ್ತು ಟು ಎ ಕಂಪು ಪರಿಪೂರ್ಣ ಟು ಎ ಮಾಡಿಸ್ಕೊಡ್ತೀವಿ ಅಂತ ನಾವು ಈ ಸಮಯದಲ್ಲಿ ಎಲ್ಲರಿಗೂ ನಾನು ಹೇಳ್ತೀನಿ.
पहले हम खाना खाने जाते हो। पहले तुम जाकर हो इधर चल जाते।
ಅದು ಮಾಡಿ ಮಾಡೇ ಕೊಡ್ತೀವಿ. ಅದು ಹೋರಾಟಕ್ಕೆ ಇವಾಗೆಲ್ಲ ನಮಗೆ ಒಂದು ಟೀಮ್ ಚೆನ್ನಾಗಿದೆ.
अरे पाँच मिनट
ಸರ್ಕಾರ ಸಿದ್ದರಾಮಯ್ಯನವರು ಇವಾಗ ಒಂದು ಕೇಳೋ ಮನೋಭಾವ ಬಂದಿದೆ ಅವ್ರಿಗೆ.
एंडिंग है प्रोग्राम, आ जाओ।
ಅವ್ರಿಗೂ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಏನೇನಿತ್ತು ಅದು ಮಾಡಬೇಕು ಅಂತ ಈಗಾಗಲೇ ಸಾಕಷ್ಟು ಮೀಟಿಂಗ್ಗಳು ಕೊಡ್ತೀವಿ. ನಾವು ಹೋಗಿದ್ದೆಲ್ಲ ಫೋಟೋ ಏನು ಹಾಕೊಳ್ಳಲ್ಲ. ಅದೇ ನಮ್ಮ ಎದುರಾಳಿಗಳು ಹೋಗಿದ ತಕ್ಷಣ ಸುಮ್ಮನೆ ಫೋಟೋ ಹಾಕೊಳ್ಳೋದು ಎಲ್ಲ ಕೊಡ್ಬೋದು. ನಾವು ನೂರು ಸತಿ ಭೇಟಿ ಮಾಡಿದ್ವಿ ಚೀಫ್ ಮಿನಿಸ್ಟರ್ನ ಎಲ್ಲಾನು ಈ ಟೂ ಎ ಬಗ್ಗೆ. ಅದು ಆಗುತ್ತೆ ಖಂಡಿತ. ಇವಾಗೇನು ದಸರಾ ಆದ್ಮೇಲೆ ಹೊಸ ಸೆನ್ಸಸ್ ಆಗುತ್ತೆ. ಸೆನ್ಸಸ್ ಸರಿಗಿಲ್ಲ, ಅದಕ್ಕೊಂದು ನಂಬರ್ ಕೊಡ್ತಾರೆ, ಆ ನಂಬರೇ ಹಾಕಬೇಕು. ನಮ್ಮ ಸಬ್ಬಲ್ಲಿ ಇಪ್ಪತ್ಮೂರು, ಇಪ್ಪತ್ತೆರಡು, ಇಪ್ಪತ್ಮೂರು ನಮ್ಮ ಸಬ್ ಕ್ಯಾಸ್ಟ್ಗಳಿದೆ ಬಲ್ಜಾ ಅಲ್ಲಿ, ಅದನ್ನೆಲ್ಲ ಒಂದೇ ನಂಬರ್ ಹಾಕ್ಬೇಕು ಅಂತ ನಾವು ತಿಳುವಳಿಕೆ ಕೊಡ್ತೀವಿ ಬಂದು. ಅವಾಗ ತಾವುಗಳೆಲ್ಲರೂ ಇಲ್ಲೇನ್ ಲೀಡರ್ಸ್ ಇದ್ದೀರೋ ಸೆನ್ಸಸ್ ಬಂದಾಗ ಯಾರೇ ಇರಲಿ, ಬಲ್ಜಾ ಅಂತ ಒಂದು ಒಂದು ನಂಬರ್ ಕೊಟ್ಮೇಲೆ ಸಬ್ ಕ್ಯಾಸ್ಟ್ ಏನು ಅದರಲ್ಲಿ ಇರುತ್ತೆ, ಆ ನಂಬರೇ ಹಾಕಬೇಕು ಅಂತ ನಾನು ಈ ಸಭೆಯಲ್ಲಿ ಕೇಳ್ಕೊಂತೀನಿ. ಅದಕ್ಕೆಲ್ಲ ಏನ್ ಸಹಕಾರ ಬೇಕೋ ಮಾಡ್ತೀವಿ. ಮುಂದೆ ಬರೋ ಚುನಾವಣೆಯಲ್ಲಿ ನೋಡಿ ಯಾರು ಉತ್ತಮರು ಯಾರು ಏನು ಅಂತ ತಿಳ್ ತಿಳ್ಕೊಂಡು ನಾವಂತೂ ನಾವು ಧರ್ಮಾಧಿಕಾರಿಗಳ ಸ ಅವರ ಆಶೀರ್ವಾದದಿಂದ ಬಂದಿದ್ದೀವಿ. ಅವರು ಏನು ಆಶೀರ್ವಾದ ಮಾಡ್ಕಳಿಸಿ ಅವ್ರು ಏನು ಮಾಡಬೇಕು ಅಂತ ಹೇಳ್ತಾರೆ ಅದು ಖಂಡಿತ ಮಾಡ್ತೀವಿ. ಮುಂದೆ ತಾವೆಲ್ಲ ಹೇಳಿದ್ರಿ ಎಂ ಎಸ್ ಆರ್ ಅವರು ಇದು ಅವ್ರು ಹೇಳಿದ್ರು ವೈಯಕ್ತಿಕ ಆಗಿ ನಮ್ಮ ಫ್ಯಾಮಿಲಿ ಹೆಸರು ಬೇಡಪ್ಪ ಅಂತ. ನಾವು ಏನು ಅವ್ರ ಫ್ಯಾಮಿಲಿ ಹೆಸರು ಬೇಡ ಅಂದ್ರೂ ಅವರ ಏನಿದೆಯೋ ಅವರು ಎಂ ಎಸ್ ಆರ್ ಜಯರಾಮ್ ಅವರು ಸೀತಾರಾಮ್ ಅವರು ಭಾವಚಿತ್ರದೊಳಗೆ ಅವ್ರನ್ನೇ ನಾವು ಎಲೆಕ್ಷನ್ ಮಾಡ್ತೀವಿ ಅಂತ ತಮ್ಗೆ ಹೇಳ್ತೀನಿ ನಾನು.